C M ಕುರ್ಚಿ ಖಾಲಿ ಇಲ್ಲ, ಸಿದ್ದುನೇ ಸಿಎಂ. DK ಅಚ್ಚರಿಯ ಹೇಳಿಕೆ, ಕೈ ಪಾಳೆಯ ಗಪ್ಚುಪ್. ಮಾಧ್ಯಮಗಳಿಗ್ಯಾಕೆ ಈ ಪಾಟಿ ಕ್ಯೂರಿಯಾಸಿಟಿ? ಸಿಎಂ siddaramaiah ವಿರುದ್ಧ ಕೇಳಿ ಬಂದಿರೋ ಮೂಡ ಆರೋಪದಲ್ಲಿ ಹುರುಳಿಲ್ಲ. ಯಾಕಂದ್ರೆ ಈ ಪ್ರಕರಣದಲ್ಲಿ siddaramaiah ಪ್ರಭಾವ ಬೀರಿ ಸೈಟ್ ಪಡೆದಿದ್ದಾರೆ ಅನ್ನೋದಕ್ಕೆ ಯಾವುದೇ ಸಾಕ್ಷ್ಯಾಧಾರಗಳಿಲ್ಲ. ಹೀಗಿದ್ರೂ siddaramaiah ರಾಜೀನಾಮೆ ಕೊಡ್ತಾರೆ, ರಾಜ್ಯ congress ನಲ್ಲಿ ಹೊಸ ಸಿಎಂ ಆಯ್ಕೆ ಆಗ್ತಾರೆ ಅನ್ನೋ ಗುಲ್ಲನ್ನ ಮೈನ್ ಸ್ಟ್ರೀಮ್ ಮಾಧ್ಯಮಗಳು ಎಬ್ಬಿಸುತ್ತಿವೆ. ಹೀಗಾಗಿ ರಾಜ್ಯ congress ನಲ್ಲಿ ಸಿಎಂ ಹುದ್ದೆಗೆ ಟವಲ್ ಹಾಕಿರೋರ ಪಟ್ಟಿ ಕೂಡ ಬೆಳೀತಾನೆ ಇದೆ. ಆದ್ರೆ ಡಿಸಿಎಂ dk shivakumar ಕೊಟ್ಟ ಆ ಒಂದು ಹೇಳಿಕೆ ಕೈಪಾಳೆಯ ಗಪ್ಚುಪ್ ಆಗುವಂತೆ ಮಾಡಿದೆ. ಹಾಗಾದ್ರೆ ಏನದು ಡಿಕೆಶಿ ಕೊಟ್ಟ ಆ ಒಂದು ಹೇಳಿಕೆ ಅಂದ್ರ ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ದೇಶದ ಬಹುತೇಕ ಮೈನ್ ಸ್ಟ್ರೀಮ್ ಮಾಧ್ಯಮಗಳು ಮೇಲ್ವರ್ಗದ ಜನರ ಕೈಯಲ್ಲಿವೆ. ಅವು bjp ಗೆ ಜೈ ಜೈ ಅಂತಿವೆ ಅನ್ನೋ ಆರೋಪ ಇದೆ. ಹೀಗಾಗಿ ಸುದ್ದಿ ಪ್ರಸಾರದಲ್ಲೂ ತಾರತಮ್ಯ ನಡೆಯುತ್ತಿದೆ. bjp ಗೆ ಫೇವರ್ ಆಗಿ congress ಗೆ ವಿರುದ್ಧವಾಗಿ ಸುದ್ದಿ ಪ್ರಸಾರವಾಗ್ತಿದೆ ಅನ್ನೋ ಮಾತುಗಳು ಕೇಳಿ ಬರ್ತೇವೆ. ಸದ್ಯ ರಾಜ್ಯ ರಾಜಕಾರಣದಲ್ಲಿ siddaramaiah ವಿರುದ್ಧ ಮೂಡಾ ಪ್ರಕರಣ ಮತ್ತು siddaramaiah ರಾಜೀನಾಮೆ ಕೊಡಬೇಕು ಅನ್ನೋ ವಿಚಾರದಲ್ಲಿ ಮೈನ್ ಸ್ಟ್ರೀಮ್ ಮಾಧ್ಯಮಗಳು ನಡೆದುಕೊಳ್ತಿರೋ ರೀತಿ ಇಂಥ ಅನುಮಾನಗಳಿಗೆ ಮತ್ತಷ್ಟು ಪುಷ್ಟಿ ಕೊಟ್ಟಿದೆ. ನಿಮ್ಗೆ ಗೊತ್ತಿರಲಿ, ಕೇಂದ್ರ ಸರ್ಕಾರದ ಮೇಲೆ ಎಂತೆಂತ ಗಂಭೀರ ಆರೋಪಗಳು ಕೇಳಿ ಬಂದಿವೆ. ಎಲೆಕ್ಟ್ರೋಲ್ ಬಾಂಡ್ ಅಕ್ರಮ, ಸಾಲು ಸಾಲು ಪರೀಕ್ಷಾ ಅಕ್ರಮಗಳು ಕೇಂದ್ರ ಸರ್ಕಾರದ ಮೇಲಿವೆ. ಇದರಲ್ಲಿ ಸಾವಿರಾರು ಕೋಟಿ ಅವ್ಯವಹಾರ ನಡೆದಿದೆ ಅನ್ನೋ ಆರೋಪವೂ ಇದೆ. ಅದೇ ರೀತಿ bjp ಸರ್ಕಾರ ಅಧಿಕಾರದಲ್ಲಿರೋ ಮಣಿಪುರ ದಗದಗ ಹೊತ್ತಿ ಹುರಿದು ಅತ್ಯಾಚಾರ, ಅನಾಚಾರ, ಹಿಂಸಾಚಾರ, ಕಗ್ಗೊಲೆಗಳು ಮಿತಿ ಮೀರಿದ್ರು ಮೈನ್ ಸ್ಟ್ರೀಮ್ ಮಾಧ್ಯಮಗಳು ಪ್ರಧಾನಿ ಮೋದಿ ರಾಜೀನಾಮೆ ಕೊಡಬೇಕು ಅನ್ನೋ ಸುದ್ದಿಯನ್ನ ಅದ್ಯಾಕೆ ಹೈಲೈಟ್ ಮಾಡಲಿಲ್ಲ? ಇದು ತಾರತಮ್ಯದ ಸುದ್ದಿ ಅಲ್ವಾ? ಆದ್ರೆ ಮೂಡ ಪ್ರಕರಣದಲ್ಲಿ siddaramaiah ನೇರ ಪಾತ್ರ ಇಲ್ಲದಿದ್ರು siddaramaiah ಬಿಗ್ ಟೆನ್ಷನ್, siddaramaiah ಕೋರ್ಟ್ ಬಿಗ್ ರಿಲೀಫ್ ಕೊಟ್ಟಿದೆ ಅಂತೇಳಿ ಮಾಧ್ಯಮಗಳು ಪುಂಗೋ ಮೂಲಕ bjp ಗೆ ಅನುಕೂಲ ಮಾಡಿಕೊಡ್ತಾ ಇವೆ ಅನ್ನೋದು ಇಲ್ಲಿ ಸ್ಪಷ್ಟವಾಗಿ ಎದ್ದು ಕಾಣ್ತಿದೆ. ಪರಿಸ್ಥಿತಿ ಹೀಗಿರುವಾಗಲೇ siddaramaiah ರಾಜೀನಾಮೆ ಕೊಡೋದು ಪಕ್ಕಾ ಅನ್ನೋ ರೀತಿ ಸುದ್ದಿಗಳು ಪ್ರಸಾರವಾಗ್ತಾ ಇವೆ. ಹೀಗಾಗಿ ರಾಜ್ಯ congress ನಲ್ಲಿ ಒಬ್ಬರಾದ್ಮೇಲೆ ಒಬ್ಬರಂತೆ ಸಿಎಂ ಕುರ್ಚಿಗೆ ಟವಲ್ ಹಾಕ್ತಿದ್ದಾರೆ. ಈ ಮೊದಲು ಸಿದ್ದು ನಂತರ ಡಿಕೆಶಿ ಸಿಎಂ ಆಗ್ತಾರೆ ಅಂತೇಳಿ ಮಾಧ್ಯಮಗಳು ಬಿಂಬಿಸಿದ್ವು. ಇದನ್ನ ನೋಡಿ ಎಂ ಬಿ ಪಾಟೀಲ್ ಅವಕಾಶ ಸಿಕ್ಕರೆ ನಾನು ಸಿಎಂ ಆಗ್ತೀನಿ ಅಂತ ಹೇಳಿದ್ರು. ಜೊತೆಗೆ siddaramaiah ಸಿಎಂ ಕುರ್ಚಿಯಿಂದ ಇಳಿಯಲ್ಲ, ಅವರಿಗೆ ಯಾವುದೇ ತೊಂದರೆ ಆಗಲ್ಲ ಅಂತ ಹೇಳಿದ್ರು. ಎಂ ಬಿ ಪಾಟೀಲ್ ಬೆನ್ನಲ್ಲೇ doctor G Parameshwar, R V Deshpande ಕೂಡ ಇಂಥದ್ದೇ ಹೇಳಿಕೆ ಕೊಟ್ಟು ಎಲ್ಲರ ಹುಬ್ಬೇರಿಸಿದ್ದಾರೆ. ಇದರ ಮಧ್ಯೆ ಸಚಿವ ಜಮೀರ್ ಅಹಮದ್ ಖಾನ್ ಕೂಡ ನನಗೂ ಸಿಎಂ ಆಗೋ ಆಸೆ ಇದೆ ಅಂತೇಳಿ ಮಾಧ್ಯಮಗಳ ಮುಂದೆ ಹೇಳಿಕೆ ಕೊಟ್ಟಿದ್ದಾರೆ. ಆ ಮೂಲಕ ರಾಜ್ಯ congress ನಲ್ಲಿ ಒಗ್ಗಟ್ಟಿಲ್ಲ ಅನ್ನೋದನ್ನ ಮಾಧ್ಯಮಗಳು ಸಾಬೀತು ಮಾಡ್ತಾ ಇವೆ. ಇಲ್ಲಿ ಗಮನಿಸಬೇಕಾದ ಅಂಶ ಏನಂದ್ರೆ, ಎಲ್ಲರೂ ಸದ್ಯಕ್ಕೆ ಮುಖ್ಯಮಂತ್ರಿ ಹುದ್ದೆ ಖಾಲಿ ಇಲ್ಲ, ಒಂದೊಮ್ಮೆ siddaramaiah ಕೆಳಗಿಳಿದ್ರೆ ನಾನು ಸಿಎಂ ಆಗ್ತೀನಿ ಅಂತ ಹೇಳುತ್ತಿದ್ದಾರೆ. ಇದೆಲ್ಲವನ್ನು ಸೂಕ್ಷ್ಮವಾಗಿ ಗಮನಿಸುತ್ತಿರೋ ಡಿಸಿಎಂ dk shivakumar ಸರ್ಕಾರದಲ್ಲಿ ಸಿಎಂ ಹುದ್ದೆ ಖಾಲಿ ಇದ್ದಿದ್ರೆ ಮಾತನಾಡಬಹುದಿತ್ತು, ಮುಖ್ಯಮಂತ್ರಿ ಹುದ್ದೆ ಖಾಲಿ ಇಲ್ಲ. ದೇಶಪಾಂಡೆ ಅವರಿಗೆ ಸಿಎಂ ಆಗ್ಬೇಕು ಅನ್ನೋ ಆಸೆ ಇರಬಹುದು, ತಪ್ಪಲ್ಲ, ಆದ್ರೆ ಮಾಧ್ಯಮಗಳ ಮುಂದೆ ಹೇಳಿಕೆ ಕೊಡೋದು ಸರಿಯಲ್ಲ ಅಂತ ಹೇಳಿದ್ದಾರೆ. ಜೊತೆಗೆ ಮೂಡ ಕೇಸಿನಲ್ಲಿ siddaramaiah ತಪ್ಪಿತಸ್ಥ ಎಂದು ತೀರ್ಮಾನವಾದ್ರೆ ಹೇಗೆ ಅಂತೇಳಿ ಮಾಧ್ಯಮಗಳು ಕೇಳಿದ್ದಕ್ಕೆ ರಿಯಾಕ್ಟ್ ಮಾಡಿರೋ ಡಿಸಿಎಂ dk shivakumar ಏನೂ ಆಗೋದಿಲ್ಲ, Siddaramaiah ನವರು ಮುಖ್ಯಮಂತ್ರಿಯಾಗಿ ಮುಂದುವರಿಯುತ್ತಾರೆ, ಕೆಲಸ ಮಾಡ್ತಾರೆ ಅಂತ ಹೇಳಿದ್ದಾರೆ. ಡಿಸಿಎಂ dk shivakumar ಹೇಳಿರೋ ಈ ಒಂದು ಮಾತು ಸಿಎಂ ಕುರ್ಚಿಗೆ ಟವಲ್ ಹಾಕೋರ ಆಸೆಗೆ ತಣ್ಣೀರು ಸುರಿದಂತಾಗಿದೆ. ಜೊತೆಗೆ ಪಕ್ಷದಲ್ಲಿ ಒಗ್ಗಟ್ಟಿದೆ, ನಾವೆಲ್ಲ Siddaramaiah ನವರ ಬೆನ್ನಿಗಿದ್ದೀವಿ ಅನ್ನೋ ಸಂದೇಶ ರವಾನಿಸಿದಂತಾಗಿದೆ. ನಿಮ್ಗೆ ಗೊತ್ತಿರ್ಲಿ, ರಾಜ್ಯದಲ್ಲಿ siddaramaiah ಸಿಎಂ ಆಗಿರೋವರೆಗೂ ಸರ್ಕಾರ ಸೇಫು. ಒಂದೊಮ್ಮೆ siddaramaiah ಸಿಎಂ ಕುರ್ಚಿಯಿಂದ ಕೆಳಗಿಳಿದ್ರೆ ಯಾರೇ ಸಿಎಂ ಆದ್ರೂ congress ಸರ್ಕಾರ ಸೇಫ್ ಅಲ್ಲ. ಕಳಂಕರಹಿತ Siddaramaiah ನವರ ಮೇಲೆಯೇ ಕಳಂಕ ಹೊರಿಸಿರೋ bjp ಜೆಡಿಎಸ್ ನಾಯಕರು ಸಿದ್ದು ನಂತರ ಯಾರೇ ಸಿಎಂ ಆದ್ರೂ ಸರ್ಕಾರವನ್ನ ಅಸ್ಥಿರಗೊಳಿಸೋದು ಪಕ್ಕಾ ಅನ್ನೋ ಮಾತುಗಳು ಕೇಳಿ ಬರ್ತೇವೆ. ಹೀಗಾಗಿ Siddaramaiah ನವರ ಬೆನ್ನಿಗೆ ಇಡೀ ರಾಜ್ಯ congress ನಿಲ್ಲಬೇಕಾಗಿದೆ. ಸಿದ್ದು ಸಿಎಂ ಆಗಿದ್ರೆ ಮಾತ್ರ ತಮಗೆ ಮತ್ತು ತಮ್ಮ ಪಕ್ಷಕ್ಕೆ ಶ್ರೀರಕ್ಷೆ ಅನ್ನೋದನ್ನ ಅರಿತು ರಾಜ್ಯ congress ನಾಯಕರು ಕೆಲಸ ಮಾಡಿದ್ರೆ ಮಾಮಾಗಳು ಏನು ಮಾಡೋದಕ್ಕಾಗಲ್ಲ. ಜೊತೆಗೆ ಕಮಲದಳ ಪಕ್ಷಗಳ ಬೇಳೆ ಕೂಡ ಬೇಯಲ್ಲ. ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.